ಸ್ನೇಹಿತರೆ, ಇದು ನೆಲನೆಲ್ಲಿ ಅಂತ ಹೇಳ್ಬಿಟ್ಟು, ಈ ನೆಲನೆಲ್ಲಿಯನ್ನ ಬಂದು ಜಾಂಡೀಸ್ ಕಾಯಿಲೆ ಇರ್ತಕ್ಕಂಥವ್ರು ಇದನ್ನ ಯಾರು ಬೇಕಾದ್ರೂ ಹುಡುಕ್ಬೋದು. ನೆಲನೆಲ್ಲಿಕಾಯಿನ ಸಣ್ಣದಾಗಿರ್ತಕ್ಕಂಥ ಒಂದು ಎಲೆಯನ್ನ ಹೊಂದಿರತಕ್ಕಂಥ ಒಂದು ಗಿಡ ಇದು. ಸಂಪೂರ್ಣವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಪ್ರದೇಶ ಮತ್ತು ಬೆಂಗಳೂರು ನಗರ ಪ್ರದೇಶಗಳಲ್ಲೂ ಕಾಣಸಿಗುತ್ತೆ ಇದು. ಯಾರು ಬೇಕಾದ್ರೂ ಇದನ್ನ ಬಳಸ್ಬೋದು. ಜಾಂಡೀಸ್ ಕಾಯಿಲೆ ನಿಮಗೆ ಖಚಿತವಾದ ನಂತರ ಇದನ್ನ ಬಳಸ್ಬೋದು. ಇದನ್ನ ಬಳಸಿದ್ರೆ ಜಾಂಡೀಸ್ ಕಾಯಿಲೆ ಇರುವಂಥವ್ರಿಗೆ ಸಂಪೂರ್ಣವಾಗಿ ಇದರಿಂದ ಹೊರಗಡೆ ಬರುವಂಥ ಸಾಧ್ಯತೆ ಇದೆ. ವೀಕ್ಷಕರೇ, ಇದು ಎಕ್ಕದ ಗಿಡ. ಎಲ್ಲರ ಮನೆ ಮುಂದೆ ಸುತ್ತ ಮನೆಯ ಸುತ್ತಮುತ್ತ ಇರತಕ್ಕಂಥ ಒಂದು ಗಿಡ, ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಗಿಡ. ಸ್ನೇಹಿತರೆ, ಇದರ ಎಲೆ, ಇದರಲ್ಲಿ ಬರ್ತಕ್ಕಂಥ ಹಾಲು, ಇದರ ಕಾಂಡ ಮತ್ತೆ ಇದರ ಬೇರು, ಇದಿಷ್ಟು ಸಂಪೂರ್ಣವಾದ ಒಂದು ಔಷಧಿ ಗುಣಗಳನ್ನ ಹೊಂದಿದೆ. ಸೊ ಮೊದಲು ಬಂದು ಇದರ ಎಲೆಯ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ತುಂಬಾ ಕಾಲು ನೋವಾದ್ರೆ, ಪಾದಗಳ ನೋವು ಬಂದಾಗ ಏನ್ ಮಾಡ್ತಾ ಇದ್ರು ಅಂದ್ರೆ, ಇದು ಎಲೆಯನ್ನ ಕಿತ್ತು ಅವರ ಪಾದದ ಕೆಳಭಾಗಕ್ಕೆ ಕಟ್ತಾ ಇದ್ರು. ಚಪ್ಪಲಿ ಮತ್ತೆ ನಮ್ಮ ಪಾದದ ಮಧ್ಯಭಾಗದಲ್ಲಿ ಇಟ್ಕೊಳ್ತಾ ಇದ್ರು. ಇದು ನೋವು ನಿವಾರಕ ಶಕ್ತಿಯನ್ನ ಹೊಂದಿದೆ. ಇದು ಅಂತ ಒಂದು ಅದ್ಭುತವಾದ ಒಂದು ಆಯುರ್ವೇದಿಕ ಗುಣಗಳನ್ನ ಈ ಎಲೆ ಹೊಂದಿದೆ. ಇದರಿಂದ ಆಗ್ತಕ್ಕಂಥ ಪ್ರಯೋಜನ ತಿಳ್ಕೊಂಡ್ರಿ. ಅದಾದ್ಮೇಲೆ ಇದ್ರ ಹಾಲಿಗೆ ಬರೋಣ. ಇದ್ರ ಹಾಲನ್ನ ನಾವು ಎರಡು ಮುಖ್ಯವಾದ ಎರಡು ಕಾಯಿಲೆಗೆ ಬಳಸ್ತೀವಿ. ಒಂದು, ಉಳ್ಕಲ್ಲಾದಾಗ ಇದರ ಹಾಲನ್ನು ತೆಗೆದುಕೊಂಡು ಚರ್ಮಕ್ಕೆ ತಾಗ್ದಿರ ತಗೋಬೇಕು, ತಾಗ್ದಿರೋ ಥರ ತಗೋಬೇಕು ಸ್ನೇಹಿತರೆ. ಅದನ್ನ ಏನ್ ಮಾಡ್ಬೇಕು, ಒಂದು ಎಲೆ ಅಥವಾ ಒಂದು ಚಿಕ್ಕ ಬೌಲ್ನಲ್ಲಿ ತಗೊಂಡು ಎಲೆಯನ್ನ, ಆ ಹಾಲನ್ನ ಏನ್ ಮಾಡ್ಬೇಕಂದ್ರೆ ಒಂದು ಕಾಟನ್ ಅಲ್ಲಿ ಅದ್ದಿ, ಕೈಗೆ ಸೋಕ್ಸ್ತಿರೋ ಥರ ಒಂದು ಚಿಮಟ ಮತ್ತೆ ಯಾವ್ದಾದ್ರು ಕಾಟನ್ ಅಲ್ಲಿ ಅದ್ಕೊಂಡು ಉಳ್ಕಲಾಗಿರ್ತಕ್ಕಂಥ ಜಾಗದಲ್ಲಿ ಅದ್ರ ಒಳಭಾಗಕ್ಕೆ ಇಟ್ಟರೆ ಇದು ಮೂರಿಂದ ನಾಲ್ಕು ದಿವಸ ಮಾಡಿದ್ರೆ ಸಾಕು, ಸಂಪೂರ್ಣವಾಗಿ ಉಳ್ಕಲಾಗಿರ್ತಕ್ಕಂಥ ಸಮಸ್ಯೆಯವರು ಇದರ ಒಂದು ನಿವಾರಣೆ ಆಗುತ್ತೆ. ಸಂಪೂರ್ಣವಾಗಿ ಹುಳ ನಾಶವಾಗ್ತದೆ. ಇನ್ನ ಜನ್ಮದಲ್ಲಿ ಉಳ್ಕಲು ಬರೋದಿಲ್ಲ. ಮತ್ತೆ ಇದರ ಬೇರು ವೀಕ್ಷಕರೇ, ಇದರ ಬೇರು ಒಂದು ಅದ್ಭುತವಾದ ಒಂದು ಔಷಧಿ ಗುಣವನ್ನು ಹೊಂದಿದೆ. ಇದರ ಬೇರನ್ನು ತೆಗೆದುಕೊಂಡು ಅಥವಾ ಇದರ ಕಾಂಡ, ಬಲ್ತಿರ್ತಕ್ಕಂಥ ಕಾಂಡವನ್ನು ತೆಗೆದುಕೊಂಡು ಆ ಹೊಂಗೆ ಎಣ್ಣೆ ಅಥವಾ ಎಳ್ಳಿ ಎಣ್ಣೆನಲ್ಲಿ ಚೆನ್ನಾಗಿ ಸಣ್ಣ ಉರಿನಲ್ಲಿ ಅದನ್ನ ಸಂಪೂರ್ಣವಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನ ಕಾಯಿಸ್ಬೇಕು. ಈ ಕಾಯಿಸ್ತಕ್ಕಂಥ ಎಣ್ಣೆಯನ್ನ ತೆಗೆದುಕೊಂಡು ಎಲ್ಲಿ ನಮಗೆ ಆ ಚರ್ಮದ ವ್ಯಾಧಿಗಳಿದಾವೆ, ಸಣ್ಣ ಪುಟ್ಟ ಚರ್ಮದ ಕೆರೆತ ಮತ್ತೆ ಚರ್ಮದ ವ್ಯಾಧಿ ಇದೆ, ಆ ಜಾಗಕ್ಕೆ ಹಚ್ತಾ ಬಂದ್ರೆ ಸಂಪೂರ್ಣವಾಗಿ ಆ ಚರ್ಮದ ವ್ಯಾಧಿ ಕೂಡ ಇದರಿಂದ ಶಮನವಾಗುತ್ತೆ. ಸ್ನೇಹಿತರೆ, ನಾನು ಈ ಇದುವರೆಗೆ ತಿಳಿಸಿರ್ತಕ್ಕಂಥ ಎಲ್ಲ ಕಾಯಿಲೆಗಳಿಗೂ ಕೂಡ ನಮ್ಮ ಮನೆಯಲ್ಲೇ ಮಾಡಿ ಆ ಮನೆ ಮದ್ದನ್ನ ಮಾಡಿಕೊಂಡು ಮತ್ತೆ ನಮ್ಮ ಸುತ್ತಮುತ್ತ ಗಿಡ್ತಕ್ ಸಿಗತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸಿ ನಮ್ಮ ಆರೋಗ್ಯವನ್ನ ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ವಿಳಾಸ ಕಣ್ಣಿನ ಔಷಧಿಗೆ ಬಂದು ತೋಟದ ಗುಡದಳ್ಳಿ, ಬೆಂಗಳೂರು, ನೀವು ಇಲ್ಲಿಗೆ ಸಂಪರ್ಕಿಸಬಹುದು. ಇದು ಪ್ರತಿ ದಿವಸ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಸಮಯ ಇರ್ತದೆ. ಅದಾದ ನಂತರ ಭಾನುವಾರ ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಬೆಂಗಳೂರು, ಇಲ್ಲಿ ನೀವು ಸಂಪರ್ಕಿಸಬಹುದು, ಬಸವನಹಳ್ಳಿ. ಮತ್ತು ಮಧ್ಯಾಹ್ನದ ನಂತರ ಶ್ರೀ ಬಸವದೇವರ ಮಠ, ನೆಲಮಂಗಲ, ಇಲ್ಲಿ ಸಂಪರ್ಕಿಸಬಹುದು. ಸ್ನೇಹಿತರೆ, ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೋಬೇಕಾದ್ರೆ ನಾವು ಇಷ್ಟನ್ನೇ ಪಾಲಿಸಬೇಕು. ಉತ್ತಮವಾದ ಆಹಾರ, ಒಳ್ಳೆಯ ನಿದ್ರೆ, ಸರಳವಾದ ವ್ಯಾಯಾಮ, ಇಷ್ಟಿದ್ರೆ ನಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರಲ್ಲ ಅಂತ ನಾನು ಈ ಮೂಲಕ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.